ಈ ಟ್ವೀಟನ್ನು ಗಮನಿಸಿ. 2022ರಲ್ಲಿ ಮಾಡಿದ್ದಂಥ ಟ್ವೀಟ್ ಇದು. "Dear cricket, please give me one more chance" ಹೀಗಂತ ಟ್ವೀಟ್ ಮಾಡಿದ್ದು karunnair. ಸರಿಯಾಗಿ 2 ವರ್ಷದ ಹಿಂದೆ ಈ ಟ್ವೀಟನ್ನು ಮಾಡಿದ್ರು. ಇದೇ karunnair ಈಗ cricket ಜಗತ್ತಿನಲ್ಲಿ ಅಕ್ಷರಶಃ ಆರ್ಭಟ ಮಾಡ್ತಾ ಇದ್ದಾರೆ. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಅವರಿಗೆ 7 ಮ್ಯಾಚ್ನಲ್ಲಿ 6 ಇನ್ನಿಂಗ್ಸ್ನಲ್ಲಿ ಆಡೋದಕ್ಕೆ ಅವಕಾಶ ಸಿಕ್ಕಿತ್ತು. ಆ 6 ಇನ್ನಿಂಗ್ಸ್ಗಳಲ್ಲಿ ಬರೋಬ್ಬರಿ 5 ಶತಕಗಳನ್ನು ಸಿಡಿಸಿ karunnair ಆರ್ಭಟ ಮಾಡ್ತಾ ಇದ್ದಾರೆ. ಎಲ್ಲ ಸಿಕ್ಕಿದಂಥ ಎಲ್ಲ ಅವಕಾಶಗಳನ್ನು ಬಳಸಿಕೊಂಡು ಶತಕದ ಮೇಲೆ ಶತಕಗಳನ್ನು ದಾಖಲಿಸ್ತಾ ಇದ್ದಾರೆ. ದುರಂತ ಏನು ಗೊತ್ತಾ? karunnair ನೀವೆಲ್ಲ karnataka ದ ಆಟಗಾರ ಅಂತ ಅಂದುಕೊಂಡಿರಬಹುದು, ಖಂಡಿತವಾಗಿಯೂ ಸತ್ಯ. ಆದರೆ ಈಗ karunnair ಆರ್ಭಟ ಮಾಡ್ತಾ ಇರೋದು ವಿದರ್ಭ cricket ಅಸೋಸಿಯೇಷನ್ನ ಪರವಾಗಿ. karnataka ತಂಡ ಅವರನ್ನ ಹೊರಗಾಕಿತ್ತು, ನೀನು ಆಡೋದಕ್ಕೆ ಲಾಯಕ್ಕಿಲ್ಲ ಅಥವಾ ಪ್ರದರ್ಶನ ಚೆನ್ನಾಗಿಲ್ಲ ಅನ್ನುವ ಕಾರಣಕ್ಕಾಗಿ karunnair ಅವರನ್ನ karnataka ತಂಡದಿಂದಲೇ ಹೊರಗೆ ಹಾಕಲಾಗಿತ್ತು. ಹೀಗಾಗಿ karunnair Vidarbha cricket ಅಸೋಸಿಯೇಷನ್ನ ಪರವಾಗಿ ಆಡ್ತಾ ಇದ್ದಾರೆ. 6 ಇನ್ನಿಂಗ್ಸ್ಗಳಲ್ಲಿ ಬರೋಬ್ಬರಿ 5 ಸೆಂಚುರಿ ಸಿಡಿಸಿ ಮಿಂಚ್ತಾ ಇದ್ದಾರೆ. ಒಳ್ಳೆಯ ಪ್ರತಿಭೆಗಳಿಗೆ ನಮ್ಮಲ್ಲಿ ಅವಕಾಶ ಸಿಗೋದಿಲ್ಲ ಅನ್ನೋದು ಇದಕ್ಕೆ ಅನ್ಸುತ್ತೆ. ಪರವಾಗಿಲ್ಲ, ದೇವರು karunnair ಬೇಡಿದಂತೆ ಇನ್ನೊಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಮುಂದಿನ ಹಂತದಲ್ಲಿ ಅವರಿಗೆ ಯಾವ ರೀತಿ ಅವಕಾಶ ಸಿಗುತ್ತೆ ಕಾದು ನೋಡಬೇಕು. ನಿಮ್ಮ ಪ್ರಕಾರ karunnair ಅವರ ಈ ಪ್ರದರ್ಶನ ಹೇಗಿದೆ? ಕಾಮೆಂಟ್ ಮಾಡಿ.